ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. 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 ಓಂ ಗಂಗಣಪತಾಯ ನಮಃ. ಓಂ ಗಂಗಣಪತಾಯ ನಮಃ. ಓಂ ಗಂಗಣಪತಾಯ ನಮಃ. ಓಂ ಗಂಗಣಪತಾಯ ನಮಃ. ಸರ್ವಾನು ದೇವಾನು ದೇವತೆಗಳಿಗೆ ನಮೋ ನಮಃ. ಶುಭ ದಿವಸ, ಒಳ್ಳೆಯದಾಗಲಿ ಎಲ್ಲರಿಗೂ. ಕಾಯಪ್ಪ ನನ್ನಪ್ಪ ತಂದೆ ಭಗವಂತ, ದೇವನೊಬ್ಬ ನಾಮ ಹಲವು. ಯಾರ್ಯಾರಿಗೆ ಯಾರ್ಯಾರ ಮ್ಯಾಗ ಭಕ್ತಿ ಭಾವನೆ ಇರ್ತೈತಿ, ಎಲ್ಲರಿಗೂ ಒಳ್ಳೇದು ಮಾಡಂತ ಹೇಳ್ತಾ ಇವತ್ತಿನ ಬ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ ರೀ ಫ್ರೆಂಡ್ಸ. ಸೊ ಇವತ್ತು ಶುಕ್ರವಾರ, ಶುಕ್ರವಾರ ದಿನದ ವ್ಲಾಗ್ ಇದಾಗಿರ್ತೈತಿ. ಏನೂ ಅನ್ಕೊಳಕ್ಕೆ ಹೋಗ್ಬೇಡ್ರಿ, ಅವ್ರವ್ರ ಭಕ್ತಿ ಅವ್ರವ್ರ ಇಚ್ಛೆ ಆಗಿರ್ತೈತಿ. ಕೆಲವೊಬ್ಬರು ದೇವರನ್ನ ನಂಬ್ತಾರೆ, ಕೆಲವೊಬ್ಬರು ದೇವರನ್ನು ನಂಬಂಗಿಲ್ಲ. ಅವ್ರವ್ರ ಭಕ್ತಿ, ಅವ್ರವ್ರ ಶ್ರದ್ಧೆ, ಅವ್ರವ್ರ ಸುತ್ತ. ಸೊ ಬರ್ರಿ ಫ್ರೆಂಡ್ಸ, ಎಲ್ಲವನ್ನು ತೋರಿಸ್ಕೋಬೇಕಂತ ಏನಿಲ್ಲ. ಡೈಲಿ ರೂಟೀನ್ ಒಳಗೆ ಈ ಥರದ್ದೆಲ್ಲ ನಾನು ಆ್ಯಡ್ ಮಾಡೋಂಗಿಲ್ಲ. ಇವತ್ತೆಲ್ಲ ದೇವ್ರ ಪೌರೆಲ್ಲ ತಿಕ್ಕಿ ಮಾಡಿ ಇವತ್ತಿನ ದಿನದ ರೂಟೀನ ಶುರುವಾಗೈತಿ. ಎಂಥ ಮನ್ಸಿಗೆ ಖುಷಿ ಆಗತ್ತೆ ರೀ, ಎಂಥ ಮನ್ಸಿಗೆ ಹಿತ ಸಿಗ್ತೈತಿ ನೋಡ್ರಿ ನೀವು. ದೇವ್ರ ಪೂಜೆ ಒಳಗೆ ನಾನಂತ್ರೂ ಭಾಳ ಅಂದ್ರೆ ಭಾಳ ಖುಷಿ ಮತ್ತು ನೆಮ್ಮದಿ ಕಾಣ್ಕೋತೀನಿ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಕೊನೆವರೆಗೂ ವಿಡಿಯೋ ನೋಡ್ರಿ, ಎಲ್ಲರಿಗೂ ಒಳ್ಳೇದಾಗಲಿ. ಇವತ್ತು ಶುಕ್ರವಾರ. ಸೊ ಶುಕ್ರವಾರ ಇವತ್ತು ಸ್ಪೆಷಲ ಏನು ಅಂತ ಹೇಳ್ತೀನಿ, ಬರ್ರಿ. ಹಾಗೇ ಪೂಜೆ ಎಲ್ಲ ಹೆಂಗಾಗೈತಿ ಕಮೆಂಟ್ ಮಾಡಿ ಹೇಳ್ರಿ, ನನಗೂ ಕೂಡ ಖುಷಿ ಆಗುತ್ತೆ. ಬ್ಯಾರಲ್ದಾಗ ನೀರು ಖಾಲಿ ಆಗಿದ್ದವು ರೀ. ಅದಕ್ಕೆ ಅಗಳೇನ ಸ್ವಲ್ಪ ಸಾಬೂನು ಪುಡಿ ಆ್ಯಸಿಡ್ ಹಾಕಿ ಎಲ್ಲ ತೊಳೆದು ಮಾಡಿ ಮತ್ತೊಂದು ಚೂರು ನೀರು ಹಾಕಿ 2-3 ಸರಿ ನೀರು ಹಾಕಿ ತೊಳ್ದೀನಿ ರೀ. ತೊಳೆದಾದ್ಮ್ಯಾಗ ಮತ್ತೊಂದು ಚೂರು ನೀರು ಹಾಕಿ ಇಟ್ಟೀನಿ. ಯಾಕಪ್ಪ ಅಂತಂದ್ರೆ ಆ್ಯಸಿಡ್ ಸಾಬೂನು ಪುಡಿ ಹಾಕಿರ್ತೀವಲ್ಲ, ಅದನ್ನ ಮೈ ತಕ್ಕೊಳಕ್ಕೆ ಯೂಸ್ ಮಾಡ್ತೀವಿ. ಮೈಯೆಲ್ಲ ತುರ್ಸೋದು ಮಾಡೋದು, ಕೂದಲೆಲ್ಲ ತಲೆ ಸ್ನಾನ ಅದೆಲ್ಲ ಮಾಡ್ತಿರ್ತೀವಲ್ಲ, ಅದೆಲ್ಲನೂ ಕೂಡ ಹೋಗ್ಬಾರ್ದು ಅಂತೇಳಿ ಈ ಥರ ಮಾಡಿ ನೋಡ್ರಿ. ಈಗ ಮತ್ತೆ ಸಾಯಂಕಾಲ ನೀರು ಬಂದು ಅಂದ್ರೆ ಸ್ಟೋರ್ ಮಾಡಿ ಇಡ್ಬೇಕು. ಒಗ್ಯಾಣಗಳು ಎಲ್ಲ ಒಗ್ದೀನಿ ರೀ. ಒಗದನೆ ಬಂಡೆ ಸಾರಿ ಮೈ ಒಗೆದು ಬಾತ್ರೂಮ್ ಅದೆಲ್ಲ ತಿಕ್ಕಿ ಮಾಡಿ ಮೈ ತೊಳ್ಕೊಂಡು ಹೋಗಿನಿ. ನಾವು ಉಟ್ಕೊಂಡಿದ್ದು ಒಂದು ಜೊತೆ ಅರಿಬದವು, ಆಮೇಲೆ ಒಗಿತೀನಿ. ಸೊ ಬರ್ರಿ ನೋಡ್ರಿ, ಕಾಲಂದ ಅರ್ಬಿ ಎಲ್ಲ ದೊಡ್ಡದೈತ್ರಿ ಇದು, ಸ್ವಲ್ಪ ಎರಡು ಮಾಡಿ ಹಾಕಬೇಕು ಕಟ್ ಮಾಡಿ. ಇವತ್ತು ನೀರು ಬಂದವ, ಇದ್ರ ಮ್ಯಾಗೆಲ್ಲ ಮುಚ್ಚಬೇಕು. ಎಷ್ಟು ಸ್ವಚ್ಛ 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 ತಿಕ್ಕಿನಿ. ಇದು ಸ್ವಲ್ಪ ಭಾಳ ದಿನ ಮೊನ್ನೆ ಊರಿಗೆ ಹೋದಾಗ ಬಾತ್ರೂಮ್ದಾಗ ಆಗಿಬಿಟ್ಟವ್ರಿ, ಹಾಗಾಗಿ ಈ ಥರ ಚಿಕ್ಕಿ ಬಿದ್ದಾವೆ ನೋಡ್ರಿ ಇದು ಬೋರಿ ನೀರಿನ. ಸೊ ಇದ್ರಾಗ ಇದು ನೀಟಾಗಿ ಹೋಗೈತ್ರಿ, ಇದು ನೀಟಾಗಿ ಹೋಗಿಲ್ಲ. ಇದು ನಮ್ಮ ಅತ್ತೆಯರ್ದು ಇದು ಹಂಡೆ, ಇದು ನನ್ನ ಮದ್ವೆಂದು ಸ್ಟೀಲಿಂದೊಳಗೆ ಎರಡು ನಮೂನೆ ಅದ ನೋಡ್ರಿ. ಎಲ್ಲನೂ ಬಾತ್ರೂಮ್ದಾಗಿದ್ರು ಇದು ನೀಟಾಗಿ ಹೋಗೈತಿ, ಇದು ಹೋಗಿಲ್ಲ. ಮತ್ತು ಇದು ನಮ್ಮ ಅತ್ತೆಯರ್ದು, ಇದು ಅಷ್ಟಕ್ಕಷ್ಟೇ ಹೋಗೈತಿ. ಕುರ್ಮ್ಯಾಗೆಲ್ಲ ಮುಚ್ಚಬೇಕ್ರಿ, ಮುಚ್ತೀನಿ. ಮೊನ್ನೆದೊಂದು ಪಾರ್ಸಲ್ ಐತಿ ನೋಡ್ರಿ, ನಿನ್ನೆ ಹಾಕೋಕ್ಕಾಗಲಿಲ್ಲ. ಯಜಮಾನ್ರಿಗೆ ಹೇಳಿದೆ, ಅವ್ರಿಗೆ ಹೋಗಲಿಲ್ಲ, ನನಗೂ ಮಾಡೋಕ್ಕಾಗಲಿಲ್ಲ ಪೋಸ್ಟ್. ಸೊ ಹಾಗಾಗಿ ಈಗ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು, ಬೆಳಗ್ಗೆ ನೀರು ಬಂದಿದ್ರಿ, ಬಾಂಡೆನೂ ತಿಕ್ಕಿನಿ ಫ್ರೆಂಡ್ಸ. ಹಾಗಾಗಿ ಮನೆ ಕೆಲಸ, ಭಾಂಡೆ ಒಗ್ಯಾಣ, ಅಡಿಗೆ, ಪೂಜೆ ಎಲ್ಲನೂ ಮುಗಿಸ್ಕೊಂಡು ಈಗ ಹೊಂಟೆ ನೋಡ್ರಿ. ಹೋಗಿ ಪಾರ್ಸಲ್ ಹಾಕಿ ಬರ್ತೀನಿ. ಯಜಮಾನ್ರು ಬರೋಷ್ಟೊತ್ತಿಗೆ ಬರ್ಬೇಕು ನಾನು. ಹೋಗೋಣ ಅಂತ ಬರ್ರಿ.
ಹಾಕಿದ್ದೀನಿ ರೀ. ನಶೀಬ ಗದ್ಲಿದ್ದಿಲ್ಲ, ಪಟ್ಟಂತ ಹಾಕಿ ಬಂದ್ಬಿಟ್ಟೆ. ಮೇಡಮ್ ಅವರು ಈಗ ಪದೇ ಪದೇ ಬರ್ತೀನಲ್ರಿ, ಹಂಗಾಗಿ ಇದು ಆಗ್ಯಾರ. ಯಾರೇ ಇಲ್ಲಿ ಬಿಡ್ರಿ ಮೇಡಮ್, ನೀವು ಬಂದಿದ್ದು ಚಲೋ ಆಯ್ತು ಅಂದರು. ಸೊ ಇವಾಗ ಏನೈತಿ, ಸ್ಲಿಪ್ ಬ್ಯಾಗ್ನ ಹಾಕೊಂಡು ಬರ್ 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 ಮನೆಗೆ ಹೋಗೋದು ನೋಡ್ರಿ. ನಮ್ಮ ಯಜಮಾನ ಪಿಲ್ಲಿಗೆ ಬಂದ್ಬಿಟ್ಟಾರ ನೋಡ್ರಿ, ಪೋಸ್ಟಿಗೆ ಬಂದಿನ ನಾನು. ನಂಗೆ ಅನ್ಕೊ ನೀವು ಇದ್ದಿದ್ದು, ನಿಮ್ಮ ಮಗ ಏನು ಮಾಡೋಕತ್ತಾನೆ ನಂದು ಅಲ್ಲಿ ಕೆಬ್ಬಣ ಒಂದರಿ. ನಮ್ಮ ನಾದ್ನಿ ಬಂದಾರ್ರಿ ಊರ್ಲಿ ಅಂತ. ಹಾಂ, ನೀವು ಕಾಣಿಸಿಲ್ಲ ನಂಗೆ. ಅವ ಜರ ಕಾರ್ಬಾರ್ ಬಿಡ್ತಾರಲ್ಲ ಅದಕ್ಕಂದ್ರಿ, ಮತ್ತೆ ಸಿಟಿ ಬಂದಿರಿ. ಕೆಬ್ಬಣವಲ್ಲ ಮತ್ತೆ ಏನ್ರಿ ಮಾಡ್ಕೊಂಡನು ಮತ್ತೆ. ಮೇಲೆ ಹೋಗೋಣ ಬರ್ರಿ. ಈಗ ಏನು ಮಾಡ್ತೀನಿ ರೀ ಅಂದ್ರೆ ಪಟ್ಟ ತೊಲಿ ಹಚ್ತೀನಿ. ರೈಸ್ ಮಾಡೀನಿ ರೀ, ಸಾಂಬಾರು ಮಾಡಿಲ್ಲ. ಸಾಯಂಕಾಲ ಮಾಡಿದ್ರೆ ಆಯ್ತು ಅಂತ ಅನ್ಕೊಂಡೆ. ಸಾಂಬಾರ ಮಧ್ಯಾಹ್ನ ಮಾಡಿದ್ರೆ ಹೆಚ್ಚಿಗೆ ಮಾಡಬೇಕು. ಒಬ್ರಿಗೆ ಇಬ್ರಿಗೆ ಏನು ಮಾಡಲಿ, ಶೇಂಗಾ ಒಂದು ಹುರಿಬೇಕು. ಕೆಲ್ಸ ಭಾಳ ಅದಾವ ರೀ ಈಗ ಹಬ್ಬದ್ದು. ಮಾರಿ ಪಾರೆಲ್ಲ ಒಡೆದು ಬಿಟ್ಟೈತ್ರಿ ಫ್ರೆಂಡ್ಸ್. ನೋಡಿದ್ರೆ ಸಾಬೂನು ಸಮೇತ ಹಚ್ಕೊಂಡು ಸ್ನಾನ ಮಾಡಿಲ್ಲ. ಕೊಬ್ಬರಿ ಎಣ್ಣೆ ಹಾಕಿ ಜಳಕ ಮಾಡೀನಿ ಬಕೆಟ್ನ್ಯಾಗ. ಅಂದ್ರೂ ಮಾರೆಲ್ಲ ಬೆಳ್ಳಗದಂಗೆ ಆಗ್ಬಿಟ್ಟೈತಿ, ಡ್ರೈ ಆಗೈತಿ. ಸ್ವಲ್ಪ ಕೊಬ್ಬರಿ ಎಣ್ಣೆ ಮಾಲಿಶ್ ಮಾಡ್ಕೋಬೇಕಾ. ಈಗ ಹಂಚಿಟ್ಟಿಂದ ಒಂಚೂರು ಎಣ್ಣೆ ಹಾಕಿನ ಆಗಲೇ ಮೆಣಸಿನ್ಕಾಯಿ ಹುರ್ಕೊಂಡಿದ್ನೆ, ಹಾಗಾಗಿ ಅದನ್ನು ಚಟ್ನಿ ಮಾಡ್ಬೇಕ್ರಿ. ಈಗ ಸ್ವಲ್ಪ ಪುಳಿಯೋಗರೆ ಮಸಾಲೆ ತಂದಿನಿ ಮಂಡಿ ಮಾಡಿದಾಗ ಒಂಚೂರು ಅನ್ನನ ಪುಳಿಯೋಗರೆ ಮಾಡ್ಕೊಂಡ್ಬಿಡ್ತೀನಿ, ಹಂಚಿನಾಗೆ ಮಾಡ್ತೀನಿ ರೀ. ಓಕೆ, ವಾವ್, ಬಿಸಿ ಬಿಸಿ ತವಾ ತವಾ ಪುಳಿಯೋಗರೆ ನೋಡ್ರಿ. ಮನ್ ತಂದಿದ್ದೆ ಡಿ ಮಾಡಿದಾಗ, ಟೈಮಿಂಗ್ ಮಸ್ತ್ ಈಡಾತ್ ನೋಡ್ರಿ. ಊಟ ಅಂತೂ ಆಯ್ತು ರೀ ಫ್ರೆಂಡ್ಸ. ಇನ್ನೊಂದೇನಪ್ಪ ಅಂದ್ರೆ ಈಗ ಒಂದೆರಡು ಸೀರೆ ಪೆಂಡಿಂಗ್ನಾಗ ಅದಾವ, ಆರ್ಡ್ರ್ ಅವ್ರು ಮಾಡ್ತೀನಿ, ಒಂಚೂರು ವೇಟ್ ರೀ, ನಮ್ಮ ಮನ್ಯಾಗ ಕೇಳ್ತೀನಿ ಅಂತ ಹೇಳ್ಯಾರ. ಅವೆರಡು ಆರ್ಡ್ರ್ ಆಗಿಬಿಟ್ರೆ ಸಾಕ್ರಿ ಫ್ರೆಂಡ್ಸ್. ಆ ಕಡೆ ಈ ಕಡೆ ತುಂಬ ಅದಾವು, ಮಾಡೋವು ಅದಾವು. ಈಗಂತೂ ನೋಡಿರಲ್ಲ ನೀವು ಬ್ಲಾಗ್ದೊಳಗೆ, ನಾವು ಒಂದಕ್ಕೆ ಎರಡು ಆಗುತ್ತಾ ಚಲೋ ಆಗುತ್ತಾ. ನಾವು ಈಗ ದುಡ್ದು ಒಂದು ನಾಲ್ಕು ರೊಕ್ಕ ಜಮಾ ಮಾಡ್ಕೊಳೋ ಅಂಥ ವಯಸ್ಸು, ಹಾಗಾಗಿ ನೋಡೋಣ ಅಂತ ಸೀರೆಗಳು ಪಟ್ಕನಂಗೆ ಆರ್ಡ್ರ್ ಹೋದ್ರೆ ಚಲೋ ಅಂತ ಅನಿಸ್ತದ್ರಿ. ಚೆನ್ನಾಗಿ ಕಾಣಿಸತ್ತೀನಲ್ರಿ, ಕಮೆಂಟ್ ಮಾಡಿ ಹೇಳ್ರಿ. ನೀರು ಬಂದಿದ್ದೇವೆ ರೀ. ಸಿಂಕ್ ಪಂಕೆಲ್ಲ ನೀಟಾಗಿ ತೊಳ್ದೀನಿ, ಈಚೆ ಕಡೆ ಎಲ್ಲ ನೀಟಾಗಿ ತೊಳ್ಕೊಂಡೀನಿ. ಮಧ್ಯಾಹ್ನದ ಬಾಂಡೆಗಳು ಏನಿದ್ದು ನೋಡ್ರಿ ಅವು ತೊಳ್ಕೊಂಡಿನಿ. ಮುಂಜಾನೆ ತಿಕ್ಕಿದ್ದು ಹಾಗೆ ಅದಾವೆ ರೀ, ಅವನು ಅಷ್ಟು ಕೂಡ ಒಮ್ಮೆ ಸಾಯಂಕಾಲ ಡಬ್ಬಕ್ಕೆ ಬಿಡ್ತೀನಿ. ನೀಟ್ ಇಲ್ಲಿ ಇನ್ನೊಂದು ಸ್ವಲ್ಪ ಒರೆಸ್ಕೊತೀನಿ, ಒರೆಸ್ಕೊಂಡು ಮತ್ತು ಜೋಡಿಸಿ ಇಟ್ಬಿಡ್ತೀನಿ ರೀ. ಅದೊಂದು ಕೆಲಸ ಆಗುತ್ತಾ. ಊಟ ಆಯಿತು, ಸ್ವಲ್ಪ ಅಡ್ಡಾಗಿದ್ದು ಊಟ ಮಾಡಿ ನೀರು ಬರೋಣ ಮತ್ತೆ ಈ ಕಡೆ ಬಂದೆ. ಯಜಮಾನ್ರು ಹೋದ್ರು ಕೆಲ್ಸಿಗೆ. ಕ್ಲಿಪ್ ತೆಗೆದು ಮಕ್ಕೊಂಡಿದ್ದೆ, ಅದು ಸ್ವಲ್ಪ ನಡುತ್ತಲ್ರಿ ಮುರಿತದ ಅದಕ್ಕಂತೇಳಿ. ಕೂದಲಂತೂ ಮಸ್ತ್ ವಾಶ್ ಮಾಡಿನಲ್ಲ ಬೆಳಿಗ್ಗೆ. ದೀಪ ಇವತ್ತು ದೀಪ ಕುಂದಿರ್ತಾವ್ರಿ ನಮ್ಮ ಮನೆಯೊಳಗೆ. 5 ದಿನ ದೀಪ ಇರ್ತಾವ್ರಿ ಫ್ರೆಂಡ್ಸ್. ಅದೇ ಹೇಳ್ಬೇಕಂತ ಅಂದ್ಕೊಂಡೆ, ಆಗಲಿಲ್ಲ. 5 ದಿನ ದೀಪಕ್ಕೆ ಹಾಕ್ತೀವಿ ನಾವು. ಸಂಕ್ರಾಂತಿ ಹಬ್ಬ ನೋಡ್ರಿ. ಸಂಕ್ರಾಂತಿ ಹಬ್ಬದಾಗ ಸೊಲ್ಲಾಪುರದೊಳಗೆ ಸಿದ್ದರಾಮೇಶ್ವರ ಜಾತ್ರೆ ಆಗತ್ತಲ್ಲ, ನಮ್ಮ ಮನೆ ದೇವರ. ಯಾಕಂದ್ರೆ ನಾವೇ ದೇವ್ರ ಸೇವೆ ಮಾಡೋರು, ಪೂಜಾರಿಗಳು ಮಂದಿ ಅಂತಾರಲ್ಲ ಆ ಥರ. ಹಾಗಾಗಿ ಒಬ್ರು 5 ದಿನ ಹಾಕ್ತಾರೆ, ಒಬ್ರು 2 ದಿನ ಹಾಕ್ತಾರೆ. ಸೊ ನಮ್ಮ ಮನೆಯೊಳಗೆ 5 ದಿನ ಪದ್ಧತಿ ಐತಿ, ಹಾಗಾಗಿ 5 ದಿನ ಇವಾಗ ನಮ್ಮ ಮನೆಯೊಳಗೆ ದೀಪ ಕೊಟ್ಟಿರ್ತಾವೆ ನೋಡ್ರಿ. ಓಕೆ, ಸಾಯಂಕಾಲ ಬ್ಲಾಗನ್ನು ಕಂಟಿನ್ಯೂ ಮಾಡತ್ತೀನಿ ನೋಡ್ರಿ ಫ್ರೆಂಡ್ಸ. ಇವತ್ತು ಇಲ್ಲಿ ನಂದಿಕೋಲ್ ಪೂಜೆ ಪ್ರಸಾದ ಐತಿ, ಹಂಗಾಗಿ ನಮ್ಮ ಇಡೀ ಟೀಮ ಎಲ್ಲರೂ ಬಂದೀವಿ. ನಮ್ಮ ನಾದ್ನಿ ನಾವು ಇಲ್ಲಿ ಕೂತೀವಿ ನೋಡ್ರಿ ಕಟ್ಟಿ ಮ್ಯಾಗ ಮಸ್ತಾಗಿ ಪ್ರಸಾದ ತಗೊಂಡು ಹೋಗ್ತೀವಿ. ಹೋದ ವರ್ಷನೂ ಬಂದಿದ್ದೀವಿ ರೀ ಇಲ್ಲಿಗೆ ಪ್ರಸಾದಕ್ಕೆ, ಈ ವರ್ಷನೂ ಬಂದೀವಿ ನೋಡ್ರಿ ಫ್ರೆಂಡ್ಸ್. ನಡ್ರಿ ಪ್ರಸಾದ ತೊಗೊಳಮಂತ. ಅಲ್ಲಿ ಫುಲ್ ರಶ್ ಅದ್ರಿ, ನಾ ಮಂದಿ ಅದಾರ, ಹಂಗಾಗಿ ಇಲ್ಲಿ ಕೂತೀವಿ ನೋಡ್ರಿ. ನಮ್ಮ ಪಾರ ಮಮ್ಮಿ, ನಮ್ಮ ಮಮ್ಮಿ, ನಮ್ಮ ಅಪಾರ್ಟ್ಮೆಂಟಿನ ಮಂದಿ ಅದೆಲ್ಲ ಬಂದೀವಿ ನೋಡ್ರಿ ಫ್ರೆಂಡ್ಸ್. ಇವರು ನಮ್ಮ ಪ್ಲಾಟ್ನಾಗ ಇರ್ತಾರೆ, ಅಪಾರ್ಟ್ಮೆಂಟ್ನಾಗ. ಇವ್ರು ಪ್ರಾಪರ್ ಮನೆ ಇಲ್ಲದ, ಅವ್ರ ನಂದಿಕೋಲಿನ ಪೂಜೆ ಐತ್ರಿ ಇವತ್ತು, ಹಂಗಾಗಿ ಪ್ರಸಾದ ಐತಿ ನೋಡ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಹುಗ್ಗಿ ಹಂಡೆ ನೋಡ್ರಿ, ಕಿಚ್ಚನಾಗೆ ಕುದಿಸ್ಯಾರ. ಟೇಸ್ಟಿ ಅಂತ ಮಸ್ತ್ ಇರುತ್ತೆ ರೀ. ಟ್ರೆಡಿಷನಲ್ ಆಗಿ ಮಾಡ್ಯಾರ. ಡಿಶ್ನು ಕೂಡ ಟ್ರೆಡಿಷನಲ್ಲ, ಮಾಡೋ ಮೆಥಡು ಕೂಡ ಟ್ರೆಡಿಷನಲ್ಲೇ ನೋಡ್ರಿ. ಕುಂಡ್ರಂಬರ್ರಿ, ಪ್ರಸಾದಕ್ಕೆ ಕೂತಿದಾರೆ ನೋಡ್ರಿ ಎಲ್ಲರೂ. ಈ ಥರ ಸಿಸ್ಟಮ್ ಹಳೆ ಕಾಲದ ಚಂದ ನೋಡ್ರಿ ಫ್ರೆಂಡ್ಸ. ಪ್ರಸಾದ ಅಂದ್ರೆ ಅದೊಂದು ಇದನ್ನೇ ಬೇರೆ ಇರ್ತದೆ ನೋಡ್ರಿ. ಪ್ರಸಾದ ಅಂದ್ರೆ ಏನೇ ಇರಲಿ ರುಚಿ ಇರ್ತದ. ಹುಗ್ಗಿ, ಶನ್ಗಿ, ಬದ್ನಿಕಾಯಿ ಪಲ್ಯ, ಚಟ್ನಿ, ಕಡಲೆಬೇಳೆ ಚಟ್ನಿ, ಸಾಂಬಾರು, ಚಪಾತಿ. ಓ ಪ್ರಸಾದ ನೋಡ್ರಿ. ಬರ್ರಿ ಊಟ ಮಾಡೋಣಂತ. ಮನೆಗೆ ಬಂದೀವಿ ರೀ. ಎಟ್ಟತ್ತ ಪಾರ್ಕಿಂಗ್ನಾಗ ಕುಂತಿದ್ವಿ, ಲೈಟ್ ಒಂದು ಹೋಗ್ಬಿಟ್ಟವ. ಸ್ನೇಹ ಬೆಳಗ್ಗಿನ ರಂಗೋಲಿ ಹಾಕ ನೋಡ್ರಿ. ದೀಪ ನೋಡ್ರಿ ಎಷ್ಟ್ ಚಂದ.
ದೀಪ ದೀಪ ದೀಪ.
ಚಂದ ಹಾಕ್ಯಾವ ನೋಡ್ರಿ. ಈಕಿಗೆ ಏನೇ ಹೇಳ್ಕೊಡ್ದು ಬ್ಯಾಡ್ರಿ, ಚಂದ ಹಾಕ್ತಾಳ. ಸೈಡಿಗೆ ಹಿಡಿಯಪ್ಪ, ರಂಗೋಲಿ ಬಾಜುಕ್ ಬಿಡಬೇಡ, ಮುದ್ದಂ ಬಿಡೋ ಇವ. ಕ್ರಿಡಿಗೇಡಿ ಕೃಷ್ಣ. ಟಾರ್ಚ್ ಆನ್ ಮಾಡೀನಿ ರೀ. ಇದು ಕ್ಯಾಪ್ ಐತ್ಲ ಬ್ಯಾಕ್. ಏ ಅರ್ಬಿ ಕಾಳು ನಡಿ ನಡಿ ಪಟ್ಟತ್ತ ಮೈ ಒಂದು ಗಳಿಗೆ ಸಂಬಂಧ ನನಗೆ ಒಗ್ಯಾಕೆ ಹಚ್ಚಬೇಡ, ಎಲ್ಲ ಇದಾಕೋ ಅರಿಬೋ. ಓಕೆ, ಡ್ರೆಸ್ ಚೇಂಜ್ ಮಾಡಿ ಸಿಗ್ತೀನಿ. ನೆಕ್ಸ್ಟ್ ಡೇ ಬೆಳಗ್ಗೆ ಲಾಗನ್ನು ಕಂಟಿನ್ಯೂ ಮಾಡಕತ್ತೀನಿ ರೀ. ನಿನ್ನೆ ಹೋಗಿ ಬಂದೀವಿ ನೋಡ್ರಿ. ಹೆಲ್ತು ಎಷ್ಟು ಸೂಕ್ಷ್ಮ ಆಗೈತಂದ್ರಿ ಸದ್ಯಕ್ಕೆ. ಅದ್ರಾಗ ಈ ಥಂಡಿಗೆ ಎಲ್ಲರಿಗೆ ಹಂಗೆ ಆಗತ್ತೆ ಬಿಡ್ರಿ ಫ್ರೆಂಡ್ಸ. ಹಿರಿಯರು ಹೇಳ್ತಾರ, ನಮ್ಮ ಅಮ್ಮ ಅಂತಿದ್ಲು, ಥಂಡ್ಯಾಗ 3000 ಏನ ಅಂತಿದ್ಲಪ್ಪ, 3000 ಮೂರು ದುಡ್ಡಿನ ಹ್ಯಾಂಗ್ಸ ಮೂರು ಕಾಸಿಗೆ ಹೋಗಂಗಿಲ್ಲ ಅಂತ್ರಿ. ಆ ಥರ ಅಂತಿದ್ಲು. ಅದಕ್ಕೆ ಅರ್ಥ ಏನೈತೋ ಬಿಡ್ತೋ, ಹಿರಿಯರು ಯಾರಾದ್ರೂ ನೋಡಕತ್ತಿರ ಕಮೆಂಟ್ ಮಾಡಿ ಹೇಳ್ರಿ.
3,000 ದುಡ್ಡಿನೇ 3,000ನ 3 ಕಾಸಿಗೆ ಹೋಗಂಗಿಲ್ಲ ಅಂತೇಳಿ. ಅಂದ್ರೆ ಈ ತಂಡಿಗೆ ಎಷ್ಟು ಚಂದ ಚೆಲುವಿದ್ರೂ ಅವತಾರಗಳು ಹೋಗ್ಬಿಡ್ತಾವ. ಸೊ ನನ್ಗೆ ಬಾಯಿ ಜಾಸ್ತಿ ಹಿಂಗೆ ನಗಕ್ಕೆ ಸಮಯ ಬರ್ಲಾಗತ್ತೀವಿ, ಎಲ್ಲ ಬಿರಿಯಕತ್ತಾವ. ಸಣ್ಣವ್ರಿದ್ದಾಗ ಇದ್ರಕಿನ್ನ ಭಾರಿ ಬುಳುಸು, ಮೂಗಿನ್ಯಾಗ ಸುಂಬಳ, ಕಣ್ಣು ಪೇಚು, ತುಟಿ ಬಿರುಕ. ಅವಾಗಿನ್ಕಿನ್ನ ಈಗ ಬೆಟರ. ಈಗಿನ ಮಕ್ಳಿಗೆ ಅಷ್ಟು ಇದಾಗಂಗಿಲ್ಲ. ಬಟ್ ಇವಾಗ ಅನ್ನನ ಪುಳಿಯೋಗರೆ ಮಾಡೀನಿ ರೀ. ಯಜಮಾನ್ರು ತಿಂದ್ರು, ಮಕ್ಕಳು ಬೆಳಗ್ಗಿನ ಹೋಗ್ಯಾರ. ಇವತ್ತು ಶನಿವಾರ. ಅಂಡಿ ಬಟ್ನ ಬಿಸ್ಕಿಟ್ ತೊಗೊಂಬಂದಿದ್ನೆಲ್ಲ, ಅದೇ ಕೊಡು ಅಂತಂದ್ರು. ಮನ್ಸಾಗ ಒಂದೊಂದು ಪ್ಯಾಕೆಟ್ ಬಿಸ್ಕಿಟ್ ತೊಗೊಂಡು ಹೋಗ್ಯಾರ. ನಾಷ್ಟ ಮಾಡ್ತೀನಂದ್ರು ನಕ್ರ ಮಾಡ್ತಾರೆ ನನ್ನ ಮಕ್ಕಳು. ಚಹಾ ಮಾಡಿದ್ದೆ, ಚಹಾ ಬಿಸ್ಕಿಟ್ ತಿಂದು ಮತ್ತು ಕ್ರೀಮ್ ಬಿಸ್ಕಿಟ್ ತೊಗೊಂಡು ಹೋಗ್ಯಾರ. ಈಗ ಅನ್ನ ಇತ್ತು, ನನಗಷ್ಟು ಯಜಮಾನ್ರಿಗೆ ಇಷ್ಟು ಹಾಕ್ಕೊಂಡಿನಿ, ಇನ್ನೊಂದು ಚೂರು ಐತ್ರಿ, ಅವ್ರು ಬಂದ ಮೇಲೆ ತಿಂತಾರ. ಚಾನು ಯಜಮಾನ್ರು ಕೂಡ ಹಾಗೆ ಸೊಸ್ಕೊಂಡ್ಬಿಟ್ಟೆ, ಒಳ್ಳೆ ಮಳೆ ಎಲ್ಲ ಕಾಸ್ಲೆ ಅಂತೇಳಿ. ಈಗ ದಾರದ್ರಾಗ ನಾಷ್ಟ ತಿಂದು ಚಾ ಕುಡಿಬೇಕು. ಓಕೆ,
ಇಷ್ಟೊತ್ತನ ನಮ್ಮ ಬ್ಲಾಗ್ ನೋಡಿದ್ರಿ. ಇನ್ಮ್ಯಾಗಂತ ಅವ್ವ ವಿಡಿಯೋ ಮಾಡಿರೋಂಥ ಕ್ಲಿಪ್ಪಿಂಗ್ಸನ್ನು ನಾನು ಆ್ಯಡ್ ಮಾಡೀನಿ ನೋಡಿರಿ, ಸಪೋರ್ಟ್ ಮಾಡಿರಿ. ಮಸ್ತ್ ಆಗೈತಿ, ನಿಮ್ಮೆಲ್ಲರಿಗೂ ಖುಷಿ ಕೊಡ್ತೈತಿ. ಇವಾಗ ಇಟ್ಗಿ ಭೀಮಮ್ಮನ ದೇವಸ್ಥಾನಕ್ಕೆ ಬಂದಿದ್ದಾರೆ ನೋಡ್ರಿ, ಒಂದಷ್ಟು ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಶೇರ್ ಮಾಡ್ಕೊಂಡಿದ್ದಾರೆ. ಸೊ ಬರ್ರಿ, ಕೊನೆವರೆಗೂ ನೀವು ಕೂಡ ವಿಡಿಯೋ ನೋಡ್ರಿ, ಸಪೋರ್ಟ್ ಮಾಡಿರಿ. ಹಾಗೇನೇ ವಿಡಿಯೋದ ಬಗ್ಗೆ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ ಫ್ರೆಂಡ್ಸ. ಅವ್ರು ನೋಡ್ರಿ ಎಷ್ಟು ಎಫರ್ಟ್ ಹಾಕಿ ವಿಡಿಯೋ ಮಾಡಿ ಕಳ್ಸಿರ್ತಾರ. ನಾನೊಂಚೂರು ಎಡಿಟ್ ಮಾಡುವಾಗ ನಿಮ್ಗೆ ಡಿಸ್ಟರ್ಬ್ ಅಂತ ಅನಿಸ್ತಿರ್ಬೋದು, ಯಾಕಂದ್ರೆ ನಾನು ಒಂಚೂರು ಗದ್ದಲ್ದಾಗ ಅದೀನಿ ರೀ ಫ್ರೆಂಡ್ಸ. ಹಾಗಾಗಿ ಓಕೆ, ಇವಾಗ ವಿಡಿಯೋ ಎಲ್ಲ ಬರ್ತಾವು ನೋಡ್ರಿ, ಖುಷಿ ಪಡ್ರಿ.
ಏ ಲಾಸ್ಟ್ ನೀ ಅಲ್ಲಿ ಮುಖತೆ ಇದು ಇರ್ಲ ನಿನಗ.
ಥಂಡಿ ನೋಡ್ರಿ, ಮಾಕೋಡ್ದಾಗ ಬಂದೀವಿ. ಇಲ್ಲಿ ಏನೇನು ಒಬ್ಬೊಬ್ರು ಕಾಣಿಸ್ತಾರೆ, ಎಲ್ಲರೂ ಹಿಂಗೆ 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 ಹಾಸ್ಕೊಂಡು ಹಾಸ್ಕೊಂಡು ಒಬ್ಬೊಬ್ರ ಫುಲ್ ತಣ್ಣಗೆ ಗಾಳಿ, ದೊಡ್ಡ ಅವಾರ, ಹೇಳ್ಕೊಳ್ಳಾರ್ದಷ್ಟು ಥಂಡಿ. ಗುಡ್ಡದನ್ಕಿನ್ನ ಒಂದು ಸ್ವಲ್ಪ ಕಮ್ಮಿ ಅನ್ಕೋಬೋದು. ಎಲ್ಲ ಲಗೇಜ್ ನೋಡ್ರಿ, ಎಲ್ಲ ಲಗೇಜ್ ಹಿಂಗೆ ಇಟ್ಕೊಂಡು ಒಬ್ರಕೊಬ್ರು ಎಲ್ಲರೂ. ನಾವು ಎಲ್ಲ ಕಟ್ಕೊಂಡಿವಿ, ಹಿಂಗೆ ಒಂದಕ್ಕೆ ಎರಡು ಚದರ ಜೋಡಿಸ್ಕೊಂಡಿವಿ, ಹಾಸ್ಕೊಂಡಿವಿ. ಇದು ಮಹಾಕೋಟ ಅಂದ್ರೆ ಕೋಟಿ ಲಿಂಗದ ದೇವಸ್ಥಾನ ಅಂತ್ರಿ. ಇಲ್ಲಿ ಬಂದೀವಿ ಈಗ.
ಅವನ್ನ ಲಾಸ್ಟ್ ಮಗ ಮನಗಿಸ್ಲ ನೀನು.
ಥಂಡಿ ಅನ್ನಂಗೆ ಥಂಡಿ ಐತಿ ನೋಡ್ರಿ. ಅಯ್ಯವ್ವ, ಕಾಣಕತ್ತೀನಿ ನಾನು?
ಕಾಲಕ್ಕವು ನನ್ನ ತಲೆಗೆ ಅಂತ ನಾ ಹೇಳ್ತೀನಿ, ತಂದ ಮಾತಾಡ್ತಾವ ಏನು?
ನಾ ಕಾಣಕತ್ತೀನಿ?
ಆ
ಅವು ಕಾಲಕ್ಕವು ತಲೆಗೆ ಅಂತ.
ಈ ಕಡೆ ಮಕ್ಕಾರ ನೀನ ತಲಿ ಈ ಕಡೆ ಮಾಡು.
ಯವ್ವ, ಒಂದ್ಸಲ ಹೇಳ್ಬೇಕಿ ಕರೆ ಅಂದ್ರೆ ಎಷ್ಟು ಒಳ್ಳಾಡಿಸ್ತೀರಿ ನೀವು?
ತಿಂತಾರ ನೋಡ್ದ ನನಗ.
ಇಲ್ಲ ಅಳ್ವಿ,
ಕಾಲ್ ಕೊಡಿ ಅಮ್ಮ.
ನೀ ಇಷ್ಟು ದಂಡಿಗೆ ಬಂದ್ರೆ ನಾವು ಹೆಂಗೆ ಮಾಡ್ಬೇಕು ಹೇಳಿ ಈಗ?
ಏ ಇಲ್ಲ ಸರಿತಾ ಆಳೆಕ ನೀ.
ಇಲ್ಲ ಬೇ, ಸರಿತೀನಿ.
ಸರಿ, ಬ್ಯಾಗ್ ಇಡು ಅಂತ ಅಡ್ಡ ಹೇಳಕತ್ತೀನಿ ನಾನು ಒಂದೆರಡು ಯಾವಾರ.
ನಾ ಇಟ್ಟರ್ ಇಡ್ತೀನಿ, ಮಕ್ಕೊಲ್ಲಿ ಅವ್ರು ಮೊದ್ಲ. ಏಯ್ ಕೊಳಕ ಈ ಕಡೆ ಬರ್ತೀಯ ಏನ್ ಆ ಕಡೆ ಲಾಸ್ಟ್ ಮುಕ್ಕೋತಿ?
ಇಲ್ಲೇ ಮಕ್ಕಳು ಬಿಡು, ಬೆಚ್ಚಗಕ್ಕನ.
ಬ್ಯಾಡ್ದ ತಂದಿಡ್ತೈತಿ ನನಗೆ.
ಏ ಗುಂಡು, ಆ ದೊಡ್ಡ ಬ್ಯಾಗ್ ಇಡಪ್ಪ ಹಿಂಗಿಲ್ಲಿ.
ಅಲ್ಲಿಗೆ ಯಾಕೆ ಇಡಿಸ್ತಾಳ ಬ್ಯಾಗ್? ಏನ್ ಮಾಡು?
ಬೇಡ, ಆಟ್ರ ಮರಿ ಆದಂಗೆ ಆಗುತ್ತೆ, ಅಡ್ಡ ಗಾಡಿ ಆದಂಗೆ ಆಗುತ್ತೆ. ನಿಮ್ಮ ಮನೆ ಆ ಕಡೆ, ನಮ್ಮ ಮನೆ ಈ ಕಡೆ. ಹ್ಞೂ, ಇಡು ತಂಗಿ ಇಲ್ಲಿಗೆ. ಹ್ಞೂ, ಇಡು. ಈಟ್ರಾದ್ರೆ ಸಮಾಧಾನ ಆಗುತ್ತ.
ಆ ಹುಡುಗ ಹೆಂಗ್ ಮಕ್ಕೋಬೇಕು ಹೇಳಂಗಾರ?
ಯಾವ ಹುಡುಗ ಮಕ್ಕೋತಾನಾಳು? ಮಕ್ಕೊಳ ನೀವು ಇದಕ್ಕೆ ತಲೆ ಆ ಕಡೆ ಮಾಡ್ತೀರಿ. ಹುಡುಗ ಮಕ್ಕಳದಕ್ಕೆ ಅದಕ್ಕೆ ಏನು ಹುಡುಗ ನನ್ನ ಮಕ್ಳ ಮನಸ್ಬೇಕಂದೆ ಏನ? ಹಂಗೆ ಹಿಂಗೆ ಮಾಡಿ ನೋಡ್ರಿ ಹೆಂಗದ ಅಕ್ಕಿ. ಹ್ಞೂ. ನೋಡ್ರಿ, ಈ ತಂಡ್ಯಾಗ ಹೆಂಗೆ ಓಡಾಡ್ತಾವು ಎಲ್ಲ ಲಗಿಚ್ಚು.
ಏ ತುಟಿಗೆ ಏನ ಬರತ್ತ ತಾಯಿ.
ಸರಿ ಸರಿ ಅವ್ವ. ಅಲ್ಲಿ ಅಕ್ಕಾರ ಬರ್ತಾರ ಹೌದಲ್ಲ, ಬಾ ಅಂತ ಹೇಳು.
ಈ ಕಡೆ ಬಾ ಅನ್ರಿ, ಈ ಕಡೆ. ಈ ಕಡೆ ಬರ್ರಿ ಯವ್ವ, ಈ ಕಡೆ ಬಾ, ಈ ಕಡೆ ಬರ್ರಿ.
ಏ ಏಯ್ ಬಾ ಈ ಕಡೆ ಬಾ. ಯಾಕೆ ಈ ಕಡೆ ಬರ್ರಿ ಸರ್. ಹಿಂಗೆ ಬಾ ಈ ಕಡೆ ಬಾ ಮಗ.
ಹಿಂದಕ್ಕೆ ಸರ್, ನೀವು ಹಿಂದಕ್ಕೆ ಸರ್ರಿ.
ಹ್ಞೂ ಮಾಡ್ರಿ.
ಹಳ್ಳ ದಾಟಿ
ನಾವು ನೋಡ್ರಿ ಇಲ್ಲಿ ಮಾಕೋಟದು ಹೊಂಡದಾಗ ಜಳಕ ಮಾಡಕ್ ಬಂದ್ವಿ. ಎಲ್ಲಾ ತಮ್ಮದ್ಯಾರು ಎಂಜಾಯ್ ಮಾಡಿದ್ರು ನೋಡಿ ಎಲ್ಲ. ಹೆಂಗೈತ್ರಿ? ಆಯವ ಮಾತಾಡೋದು ಆಗಲ್ದ ಅವ್ರಿಗೆ. ಅಯ್ಯಪ್ರಿ, ನೋಡಿ ಇಂಥ ಜೋಗ ಮೇರಿ ಬಂದಾಳ ಮ್ಯಾಕ. ಹೆಂಗೈತ್ರಿ ಕಾಕಾರ? ಸಮಾಧಾನ ಏನ್ ಆಯಾಸ ಅನ್ಸಂಗ್ಲಲ್ರಿ?
ಯಾಕಂದ್ರೆ ಒಬ್ಬರಿಂದ ಎಲ್ಲರೂ ಬಂದು ಸಮಸ್ಯೆ ಮಾಡ್ತೀರಿ ನೀವು.
ಎಲ್ಲಿ ಅದ್ರದಾಗ ಹೋಗಿರ್ತದ ಒಮ್ಮೆ.